Take whatever. ತಡಿಯೋ ತಡಿಯೋ. ಹ್ಞೂ.
ಸ ಓಡ್ಲಿ ಓಡ್ಲಿ. ಸ್ಯಾಟ್ಲೈಟಿಂದ ಹೋಗ್ತಾ ಇದ್ದೀವಿ. ಒಡೆ ಚಾರ್ಜ್ ಇಟ್ಕೋ, ಬ್ಯಾಟ್ರಿ ಇಟ್ಕೋ, ಎಲ್ಲ ಖಾಲಿ ಆಗ್ಬಿಡುತ್ತೆ. ಆಮೇಲೆ ವೀಡಿಯೋ ಮಾಡೋಕೆ ಮೇಯ್ನ್ ಫಾಲ್ಸ್ ಬಂದಾಗ ವೀಡಿಯೋ ಮಾಡೋಕ್ಕಾಗಲ್ಲ. ನೀನು ಇಲ್ಲೇ ಬಸ್ ಸ್ಟಾಪಲ್ಲೇ ವೀಡಿಯೋ ಮಾಡ್ತಾಯಿದ್ರೆ.
ಹ್ಞೂ.
ಇದು ನೋಡಿ, ಎಲೆಕ್ಟ್ರಿಕ್ ಬಸ್ ಇದು. ಅಲ್ಲ, ನಾವು ಹೋಗ್ತಾ ಇರೋದು ಯಾವ ಬಸ್ ಇದು? ಇದು ಅಶ್ವಮೇಧ ಬಸ್ಸು. ಒಡೆ ವೀಡಿಯೋ ಮಾಡು ಅಂದರೆ ಯಾರ್ದಾರ್ದು ತೆಗಿತವನೆ.
ನೀನು ಬೇಬ್ಸ್ ತೆಗಿತಾ ಇದ್ದೀನಿ.
ಹ್ಞೂ, ಅನ್ನೇ ಆಲ್ಮೋಸ್ಟ್ ನೀನು ಅಲ್ಲಾಡ್ಸ್ ಅಲ್ಲಾಡ್ಸ್ ಮಾಡು, ಯಾರು ನೋಡ್ತಾರೆ? ಇದು ಆರ್ ಆರ್ ಗೇಟ್ ಇದು. ಹಿಂಗೆ ಹೋದ್ರೆ ಆರ್ ಆರ್ ನಗರ.
ಈ ಗೇಟಲ್ಲಿ ತುಂಬ ಜನ ವಿಡಿಯೋ ಹಾಕ್ತಿರ್ತಾರೆ, ನಾನು ನೋಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ, ಅದಕ್ಕೆ ಮಾಡ್ತಿದ್ದೀನಿ ಇದು.
ಹೌದಾ? ಇದು ನೋಡಿ ಗೋಪಾಲನ ಆರ್ಕೇಡು. ಇದು ನಮ್ಮ ಅಪ್ಪ ಅವರು ಕಟ್ಸಿರೋದು, ಅವ್ರ ಹೆಸರಲ್ಲೇ ಕಟ್ಸಿದ್ದೀವಿ. ಗೋಪಾಲ ಅಂತ ನಮ್ಮ ಅಪ್ಪ ಹೆಸರು. ಏನು ಕಾಣಿಸ್ತಲ್ಲ, ತೆಗ್ದಿಲ್ವಾ? ನೋಡಿ, ಇದು ನಾವು ಕೆಂಗೇರಿ ಬಂದ್ವಿ. ಒಡೆ ಮೊಬೈಲಲ್ಲಿ ವೀಡಿಯೋ ಮಾಡ್ತಾ ಇದ್ದೀವಿ. ಒಡೆ ಇವತ್ತೇನೋ ವ್ಲಾಗ್ ಮಾಡ್ತಾನಂತೆ. ಫಸ್ಟ್ ಟೈಮ್ ವ್ಲಾಗ್ ಮಾಡಕ್ಕೆ ಹೊರಟವನೆ.
ಅದು ಫಸ್ಟ್ ಟೈಮ್ ಮಾಡ್ತಿರೋದು.
ನೋಡಿ ಹೆಂಗೆ ಬರುತ್ತೆ ಅಂತ ಹೇಳಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಒಡೆ ಚಾನಲ್ಗೆ. ಈಗ ಈಗ ಬೆಳೀತಾ ಇದ್ದಾನೆ, ನಾವು ಇವಾಗ ಬೆಳೆಸ್ಬೇಕಲ್ವಾ? ನಮ್ದು ಆಲ್ರೆಡಿ ಇಪ್ಪತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ.
ಆದರೆ ವ್ಯೂಸ್ ಬರ್ತಿಲ್ಲ, ಯಾರು ನೋಡೋದೇ ಇಲ್ಲ.
ಪರವಾಗಿಲ್ಲ, ಇಲ್ಲ ಅಭಿಮಾನಿಗಳಿದ್ದಾರೆ ಎಷ್ಟೊಂದು ಜನ. ಬಟ್ ಒಡೆಗೆ ಈಗ ಬೆಳೆಸ್ತಾ ಇದೀವಿ ನಾವು.
ಎಷ್ಟು?
ದೊಡ್ಡ ಯೂಟ್ಯೂಬರ್ಸ್ ಸಣ್ಣ ಯೂಟ್ಯೂಬರ್ಸ್ನ ಬೆಳೆಸ್ಬೇಕಲ್ವಾ, ಅದಕ್ಕೆ ಬೆಳೆಸ್ತಾ ಇದ್ದೀವಿ. ಇವಾಗ ಒಡೆನ ಬೆಳೆಸ್ತೀವಿ. ನೋಡಿ, ಇದು ಕೆಂಗೇರಿ ಇದು ಇವಾಗ.
ಆ್ಯಕ್ಚುಲಿ ನಾವಿಲ್ಲಿ ಬಂದಿದ್ದು ರೀಸನ್ ಏನಂದರೆ ಹುಚ್ಚ ಮಾಡೋಕ್ಕೆ. ಇಲ್ಲಿ ಜಾಗ ಇರಲಿಲ್ಲ ಅಲ್ಲೆಲ್ಲೂ, ಇಲ್ಲಿ ಹತ್ಕೊ ಬಂದು ಇಲ್ಲಿ ಹುಚ್ಚ ಮಾಡ್ಬಿಟ್ಟು ಹೋಗ್ತಾ ಇದೀವಿ. ಬಟ್ ಇಳಿಯೋದೇ ತುಂಬ ಕಷ್ಟ ಇರೋದು ಇವಾಗ.
ಇಳಿಯೋದು ಬಸ್ ಬರ್ಬೇಕು.
ಬಸ್ಸಲ್ಲೆಲ್ಲ ಆಲ್ರೆಡಿ ಜನ ಬರ್ತಿದ್ದಾರೆ.
ಜಾಸ್ತಿ ಆದ್ರೆ ಬಿ ಪಿ ಶುಗರ್ ಎಲ್ಲ ಬಂದ್ಬಿಡುತ್ತಲ್ಲ, ಲೋನ್ ಏರ್ತಾ ಇರ್ತೈತೆ, ಈ ಕಡೆ ಯಾರು ದುಡ್ಡು ಕೊಡ್ತಿರಲ್ಲ, ಎಲ್ಲ ಶಾರ್ಟೇಜ್ ಆಗಿರ್ತೈತೆ.
ಎರಡು ಒಂದ್ ಒಟ್ಟಿಗೆ ಬರ್ತಾವ.
ಸೊ ಐವತ್ತೆಂಟು ವರ್ಷ ಐದ್ನೂರು ಜನ ಶಿಲ್ಪಿಗಳು ಆ ದೇವಸ್ಥಾನ ಕೆತ್ತನೆ ಮಾಡಿರೋದು. ಆ ಹಿಸ್ಟ್ರಿ ನೀವು ಕೇಳ್ತಾ ಇದ್ರೆ ಈ ಕೂದಲು ಎದ್ದು ನಿಲ್ಲುತ್ತೆ. ಅಲ್ಲಿ ಆ ಐದಾರು ಜನ ಗೈಡ್ಸ್ ಇದ್ದಾರೆ. ಸೊ ನೀವು ಪ್ರತಿ ಪ್ಲೇಸಲ್ಲಿ, ಯಾಕಂದ್ರೆ ಅಲ್ಲಿ ಫಾರಿನ್ ಗೈಡೆನ್ಸ್ ಎಲ್ಲ ಬರ್ತಾರೆ, ಗೈಡ್ ಮಾಡ್ತಾ ಇರ್ತಾರೆ, ಇನ್ನೊಬ್ರು ಡಿಸ್ಟರ್ಬ್ ಆಗಬಾರ್ದು. ಅಲ್ಲಿ ಅರ್ಧ ಗಂಟೆ ಟೈಮ್ ಇರುತ್ತೆ ನಿಮಗೆ, ಮೊಬೈಲ್ ಎಲ್ಲ ಸೈಲೆಂಟ್ ಆಗಿ ಇದು ಮಾಡ್ಕೊಂಡ್ಬಿಟ್ಟು ಆ ಥರ ನೀವು ಬುಕ್ಕಿಂಗ್ ಮಾಡ್ಕೋಬೇಕು. ಮತ್ತೆ ಆ ಟೆಂಪಲ್ಗೆ ನೀವು ಆನ್ಲೈನಲ್ಲಿ ಟಿಕೆಟ್ ಬುಕ್ ಮಾಡ್ಕೋಬೇಕು. ಸೋಮನಾಥಪುರ ಕೇಶವ ಟೆಂಪಲ್ ಅಂತ ನೀವು ಗೂಗಲಲ್ಲಿ ಟೈಪ್ ಮಾಡಿದ್ರೆ ಬರುತ್ತೆ. ಪರ್ ಹೆಡ್ ಟ್ವೆಂಟಿ ರುಪೀಸ್. ಯಾರು ಫಾರಿನ್ ಕಂಟ್ರಿ ಇದ್ರೆ ಇನ್ನೂರೈವತ್ತು ರೂಪಾಯಿ ಕೊಡಿ, ಇಂಡಿಯನ್ಸ್ ಆದರೆ ಟ್ವೆಂಟಿ ರುಪೀಸ್ ಕೊಡಿ. ಒಂದು I D ಕಾರ್ಡ್ಗೆ ಐದು ಜನ ಬುಕ್ ಮಾಡ್ಬೋದು. ಇನ್ನೊಂದು I D card number ಹಾಕಿ ಮತ್ತೆ ಐದು ಜನ, ಈ ಥರ ಇರುತ್ತೆ ಬುಕ್ಕಿಂಗು. ಆ ಥರ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಬುಕ್ ಮಾಡಕ್ಕೆ ಹೋಗ್ಬೇಡಿ. ಇಲ್ಲಿಂದ ಸುಮಾರು ಒಂದೂವರೆಯಿಂದ ಎರಡು ಅವರ್ ಜರ್ನಿ. ನಿದ್ದೆ ಮಾತ್ರ ಮಾಡಬೇಡಿ, ಎಂಜಾಯ್ ಮಾಡಿ, ಓಕೆನಾ?
Okay sir.
Okay sir.
Okay, thank you.
Thank you sir.
ನೋಡಿ ಫ್ರೆಂಡ್ಸ್, ಭರತ ಸಾಂಗ್ ಹಾಕಿದ್ದ, ಇವರೆಲ್ಲ ಉಗಿದ್ಬಿಟ್ಟು ಬೇರೆ ಭರತನ ಸಾಂಗ್ ತೆಗ್ದಾಕಿದ್ರು ಹೊಡೆಯೋದು. ಇವಾಗ ಗದ್ದೆ ಹತ್ರ ಹೋಗ್ತಾ ಇದೆ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವ್ರಿಗೆ ಯಾರಿಗೂ ಸಾಂಗ್ಸ್ ಟೇ ಟೇಸ್ಟ್ ಇಲ್ಲ ಇವ್ರಿಗೆ.
ಈ ಸಾಂಗ್ ಚೆನ್ನಾಗಿದೆ.
ಇಲ್ಲಿ ಬರ್ತೀವಿ ನೋಡಿ.
ನಾನು ಹೊಡೆ ಇಬ್ರೆ.
ಈ ಸೈಡ್ ಹೋಗೋಣ, ಬರ್ಬಾರು, ಎಲ್ಲ ಒಂದೇ ಲೈನ್ ಹೋಗ್ತಿದ್ದಾರೆ.
ಹೌದು, ನಾವು ಈ ಕಡೆ ಬಂದಿದ್ವು. ನಿಂಗೆ ಕೇಳಿದ್ನಲ್ಲ, ನೀನು ಇಲ್ಲ ಅಂದಲ್ಲ. ಹಾಂ, ಅದೇ ಅದಕ್ಕೆ ಇದಕ್ಕೆ ಕೇಳಿದೆ ನಾನು, ಇದಕ್ಕೆ ಬರ್ತೀಯ ಏನೋ ಅಂತ ಕೇಳೋಣ ಅಂತ ಮಾಡಿದೆ.
ಸೊ ಒಳಗಡೆ ಎಷ್ಟು ಗರ್ಭಗುಡಿ ಇದೆ ಅಂತ ಹೇಳಿದ? ಮೂರು. ಮೂರು. ನೋಡಿ, ಮೇಲ್ಗಡೆ ಮೂರು ಶಿಖರಗಳು ನೋಡಿ, ಇಲ್ಲೊಂದು, ಇಲ್ಲೊಂದು, ಆ ಕಡೆ. ಅದೇ ರೀತಿ ಮೂರು ಅಭಿಷೇಕ ನೆನಪಲ್ಲಿ ಇದು ಎರಡನೇದು, ಇದು ಸಹ ಹದಿನೆಂಟು ರೂಪ ಒಂದೇ ಕಲ್ಲು. ಬನ್ನಿ ಮುಂದೆ ಬನ್ನಿ, ಹಾಗೆ ಇಲ್ಲಿ ಈಗ ಕಾರ್ನರ್ ಬನ್ನಿ. ಸೊ ಈ ದೇವಸ್ಥಾನ ವಿಷ್ಣು ತೊಡೆ ಮೇಲೆ ಕೂತ್ಕೊಂಡು ತನ್ನ ಕಾಲ್ನ ಕಮಲದ ಮೇಲೆ ಇಟ್ಟಿದ್ದಾಳೆ. ಆಗ ಅವಳ ಕಾಲ್ ಭಾರಕ್ಕೆ ಕಮಲದ ಹೂ ಬೆಂಡಾಗ್ತಾ ಇದೆ. ಬೆಂಡಾಗಬೇಕಾದ್ರೆ ಲಕ್ಷ್ಮೀ ಆನೆ ಸೊಂಡಿಲಿನಲ್ಲಿ ಎತ್ತಿಟ್ಕೊಂಡಿದೆ, ಸಪೋರ್ಟ್ ಮಾಡಿ. Beautiful art imagination. ಈ ವಿಗ್ರಹನ ಕೆತ್ತನೆ ಮಾಡಿದ ಶಿಲ್ಪಿ ತನ್ನ ಹೆಸರು ಸಹ ಬರ್ಕೊಂಡಿದ್ದಾನೆ, ಹಳೆಗನ್ನಡದಲ್ಲಿ ಸಿಗ್ನೇಚರ್ ಮಾಡ್ಕೊಂಡಿದ್ದಾನೆ. ಮಸಣ ತಮ್ಮ ಅನ್ನೋ ಶಿಲ್ಪಿ, ಮಸಣ ತಮ್ಮ, ಮಲ್ಲಿತಮ್ಮ, ಬಾಮೇಯ, ಚಾಮೇಯ, ಚೌಡಯ್ಯ ಅನ್ನೋ ಮೇನ್ ಶಿಲ್ಪಿಗಳು ಕೆಲವೊಂದು ಕಡೆ ಅವರ ಹೆಸರನ್ನ ಅವ್ರ ಸಿಗ್ನೇಚರ್ ಮಾಡ್ಕೊಂಡಿದ್ದಾರೆ.
ಹೊಡೆ ಒಂದು ಫೋಟೋ ತೆಗಿಯೋಣ. ಓ, ಮಳೆ ಬಂದು ಫುಲ್ ಎಲ್ಲ ಹೋಯ್ತು.
ಈಗ ಬಂದು ಸೋಮನಾಥ ಟೆಂಪಲ್ಲು. ಇದೆಲ್ಲ ನೀವು ಇಲ್ಲೇ ಇರೋದಾ?
ಇಂಟರ್ವ್ಯೂ ಮಾಡ್ತಿದ್ದಾರೆ
ನೀವು ನೀವು ಓಕೆ. ಅಯ್ಯ, ತುಂಬ ಆಳ ಇದೆಯಲ್ಲ.
ನನಗೆ ಗೊತ್ತಾ ಏನಕ್ಕೆ ಅಂತ.
ಆ್ಯಕ್ಚುಲಿ ನಾವು ಈಗ ಪಾತಾಳೇಶ್ವರಕ್ಕೆ ಹೋಗ್ತಿದ್ದೀವಿ. ಇಲ್ಲಿ
ನೋಡಿ, ಆಲ್ರೆಡಿ
ಅಲ್ಮೇಲಮ್ಮ ಅಂತ ಇರ್ತಾರಲ್ಲ, ಅವರು ಮೈಸೂರು ಮಹಾರಾಜರಿಗೆ ಇದು ಕೊಟ್ಟಿರ್ತಾರೆ, ಏನು ಕರ್ಸ್ ಶಾಪ ಕೊಟ್ಟಿರ್ತಾರೆ, ಕರ್ಸ್ ಮಾಡಿರ್ತಾರೆ.
ಇಲ್ಲಿಂದನೇ ಇದು ಕೊಟ್ಟಿರ, ಶಾಪ ಕೊಟ್ಟಿರ್ತಾರೆ.
ಅದರಿಂದನೇ ಇದು talakadu ಎಲ್ಲೋದ್ರೂ ಬರೀ ಮರಳೇ ಇರುತ್ತೆ. ಮತ್ತು ನಮ್ಮ ಮಹಾರಾಜರಿಗೆ
ಲೋ, ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರ ಅವರು.
ಧನ್ವಂತರಿ. ಯಾಕೆಂದರೆ ನಮ್ಮ ಹಿಂದೂಗಳಿಗೆ ಮುಕ್ಕೋಟಿ ದೇವತೆಗಳು ಅಂತ ಹೇಳ್ತೀವಿ. ಗಾಳಿನ ದೇವರು, ಬೆಂಕಿನ ದೇವರು, ನೀರು ದೇವರು, ಮೆಡಿಸಿನ್ ಸಹ. So god of medicine Dhanvantari. ಅದಕ್ಕೆ ಕೆಲವೊಂದು ಮೆಡಿಕಲ್ ಶಾಪ್ಗೆ ಧನ್ವಂತರಿ ಮೆಡಿಕಲ್ಸ್ ಅಂತ ಹೇಳ್ತಾರೆ.
ಮೆಡಿಕಲ್
ವಿಷ್ಣುವಿಗೆ ಹತ್ತು ಅವತಾರಗಳು, ದಶಾವತಾರ.
ಧನ್ವಂತರಿ ಆಸ್ಪತ್ರೆ.
ಮೊದಲನೇ ಅವತಾರ
ಮತ್ಸ್ಯ.
ಮತ್ಸ್ಯ ಮತ್ಸ್ಯ.
ಮತ್ಸ್ಯ ಅಂದರೆ ಮೀನು. ಅದರಲ್ಲಿ ಮೀನಿನ ಮುಖದ ವಿಷ್ಣು, ಮುಖ ಮಾತ್ರ ಮೀನಿದ್ದು, ಶರೀರ ಎಲ್ಲ ವಿಷ್ಣು. ಮೊದಲನೇ ಅವತಾರ ಮತ್ಸ್ಯ ಅವತಾರ. ಎರಡನೇ ಅವತಾರ
ಕುರ್ಮ.
ಆಮೆ.
ಆಮೆ.
ಹಾ ಎರಡನೇ ಅವತಾರ ಕೂರ್ಮ. ಕೂರ್ಮ ಅಂದರೆ ಆಮೆ. ನೋಡಿ, ಆಮೆ ಮುಖದ ವಿಷ್ಣು ಟಾಟಾಯಿ. ಎರಡನೇದು ಕೂರ್ಮ ಅವತಾರ. ಮೂರನೇದು
ವರಾಹ.
ವರ.
ವರಹ.
ಹಂದಿ.
ವರಹ ಅಂದರೆ ಹಂದಿ. ವಿಷ್ಣು ಹಂದಿ ರೂಪದಲ್ಲಿ ಬಂದು ಭೂದೇವಿಯನ್ನು ಕಾಪಾಡ್ತಾನೆ. ಕೈನಲ್ಲಿ ಭೂಮಿಯನ್ನು ಓವಲ್ ಶೇಪಲ್ಲಿ ಮಾಡಿ ತೋರಿಸ್ತಾರೆ. ಹದಿಮೂರನೇ ಶತಮಾನದಲ್ಲೇ ಭೂಮಿ ಓವಲ್ ಶೇಪ್.
ನೋಡು ಹೋಲ್ಸೆ.
ಹ್ಞೂ.
ನಾಲ್ಕನೇ ಅವತಾರ
ನರಸಿಂಹ, ಉಗ್ರ ನರಸಿಂಹ.
ನರಸಿಂಹ. ನೋಡಿ, ಇಲ್ಲಿ ಲಕ್ಷ್ಮೀ ನರಸಿಂಹ.
ಕರುಣೆ ತೋರು ನರಸಿಂಹ.
ಈ ದೇವಸ್ಥಾನದಲ್ಲಿ ನಾಲ್ಕು ಅವತಾರಗಳು ಮಾತ್ರ ಮಾಡಿದ್ದಾರೆ, ಮುಂದಕ್ಕಿಲ್ಲ. ಇದೇ ಲಾಸ್ಟ್, ನಾಲ್ಕು ಅವತಾರನೇ ಲಾಸ್ಟ್. ಐದನೇ ಅವತಾರ
ಪರಶುರಾಮ.
ಅಲ್ಲ,
ವಾಮನ.
ವಾಮನ. ಹಾಂ, ಓಕೆ.
ಐದನೇದು ವಾಮನ, ಆರನೇದು ಪರಶುರಾಮ, ಏಳನೇದು ರಾಮ, ಎಂಟು ಕೃಷ್ಣ, ಒಂಬತ್ತು ಬುದ್ಧ, ಹತ್ತು ಕಲ್ಕಿ.
ಕೃಷ್ಣ ಒಂಬತ್ತು.
ಮಾಡಿದ್ದಾರೆ. ದಶಕಂಠ ರಾವಣ, ಹತ್ತು ತಲೆಗಳ ರಾವಣ ಸೀತಾದೇವಿಯನ್ನ ಪುಷ್ಪಕ ವಿಮಾನದಲ್ಲಿ ಎತ್ಕೊಂಡು ಹೋಗ್ತಾರೆ. ಆಗ ಜಟಾಯು ಬರ್ತಾರೆ.
ಇದನ್ನೇ ಮಿಸ್ ಮಾಡಿಬಿಟ್ಟಿದ್ದೀವಿ.
ಇದೊಂದು ಲಾಸ್ಟ್, ಇದೊಂದು ಫೈನಲ್ ಹೇಳ್ಬಿಡ್ತೀನಿ. ಇದೊಂದು ಫೈನಲ್, ಇದೊಂದು ಫೈನಲ್ ಇದೆ.
ಇದು ಮಾತ್ರ ಸೀರಿಯಸ್.
ದೇವಸ್ಥಾನ ಕಟ್ಟಿಸಿದವ್ರ ಹೆಸರು ನೋಡಿ. ಇದು ಹಾವಿದ್ರೆ ಚೋಳರು ಕಟ್ಟಿರುವಂತದ್ದು, ಆನೆ ಇದ್ರೆ ಗಂಗರು ಕಟ್ಟಿರುವಂತದ್ದು. ಅಂದ್ರೆ ಅವ್ರ ಸಿಂಬಲ್ ಲಾಂಛನ. ಅಂದ್ರೆ ಇದೇ ರೀತಿ ಸೇಮ್ ರಿಂಗ್ಸ್ ಆ ಕಡೆ ಪಕ್ಕದಲ್ಲಿ ಗಂಗರ ಸಿಂಬಲ್, ಆನೆ ಸಿಂಬಲ್ ಇರುತ್ತೆ ಆ ಕಡೆ. ಈ ದೇವಸ್ಥಾನ ಎಲ್ಲ ಪೂರ್ತಿ ಮಣ್ಣಲ್ಲಿ ಮುಚ್ಚಿದಾಗ ಮರಳನ್ನ ತೆಗಿಬೇಕಾದಾಗ ಆ ಸೈಡ್ ಕಟ್ಟಾಗಿದೆ. ಆ ಸೈಡ್ ಕಟ್ಟಾದ್ಮೇಲೆ ಈ ಕಡೆ ಇರ್ಬೋದು ಅಂತೇಳಿ ಜೋಪಾನಾಗಿ ಬಿಡಿಸಿರುವಂತದ್ದು. ಈ ದೇವಸ್ಥಾನ ಬಂದು ಗಂಗಾ ಮತ್ತೆ ಚೋಳ ಇಬ್ಬರು ಸೇರಿ ಮಾಡಿರುವಂತ ದೇವಸ್ಥಾನ. ಗಂಗಾ ಬಂದು ಕರ್ನಾಟಕ, ಚೋಳ ಬಂದು ತಮಿಳುನಾಡು. ಗಂಗಾ ಚೋಳ.